ನಮಸ್ತೆ ವೀಕ್ಷಕರೇ, ತಮ್ಮೆಲ್ಲರಿಗೂ JBM kitchen ಫುಡ್ಗೆ ಸ್ವಾಗತ. ಇವತ್ತಿನ ಒಂದೊಳ್ಳೆ ರೆಸಿಪಿ ಬಂದು ವಿವಿಧ ತರಹದ ಕಾಳು ಹಾಗೂ ಮಿಕ್ಸ್ ಸೊಪ್ಪು. ನೋಡಿ, ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ಸೊಪ್ಪುಗಳು ಎಲ್ಲ ಮಿಕ್ಸ್ ಸೊಪ್ಪು, ಟೊಮೊಟೊ, ಹಸಿಮೆಣಸಿನಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ, ಅರಿಶಿನ, ಸಾಂಬಾರ್ ಪೌಡರ್, ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು, ಅಡುಗೆ ಎಣ್ಣೆ. ನೋಡಿ, ನಾನಿವಾಗ ನೆನೆಸಿರೋಂಥ ಕಾಳು, ಮೊಳಕೆ ಕಟ್ಟಿದ ಕಾಳು ಮೊದಲೇ ನೆನೆಸ್ಕೊಂಡಿದ್ದೆ, ಮಿಕ್ಸ್ ಇದೆ ಎಲ್ಲ. ಅದನ್ನು ನಾನು ನೆನೆಸ್ಕೊಂಡು ಇಟ್ಕೊಂಡು ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ನೋಡಿ, ಕಡಲೆಕಾಳಿದೆ ನೋಡಿ, ಹಳಸುಂಡೆ ಕಾಳು, ಹೆಸರು ಕಾಳು, ಹಳಸುಂಡೆ ಕಾಳು, ಕಡಲೆಕಾಳು, ಹುರುಳಿಕಾಳು ಮೊಳಕೆ ಕಟ್ಟಿದ್ದು. ಇದನ್ನೆಲ್ಲ ನಾನು ರಾತ್ರಿನೇ ನೆನೆಸ್ಕೊಂಡು ಹಸಿ ಬಟ್ಟೆನಲ್ಲಿ ಗಂಟು ಕಟ್ಟಿಟ್ಟಿದ್ದೆ, ಹಾಗಾಗಿ ಬೇಗ ಮೊಳಕೆ ಹೊಡೆಯುತ್ತೆ. ಒಗ್ಗರಣೆಗೆ ಕರ್ಬೇವಿನ ಸೊಪ್ಪು, ಈರುಳ್ಳಿ, ಇದು ಪಾಲಕ್ ಸೊಪ್ಪು, ಮೆಂತ್ಯ, ಸಬ್ಬಕ್ಕಿ ಸೊಪ್ಪು ಹಾಗೂ ದಂಟಿನ ಸೊಪ್ಪು ಎಲ್ಲನೂ ನಾನು ಮಿಕ್ಸಲ್ಲಿ ಇಟ್ಕೊಂಡಿದ್ದೀನಿ ವೀಕ್ಷಕರೇ. ನೋಡಿ, ಮಿಕ್ಸ್ ಸೊಪ್ಪಿದೆ. ಇದನ್ನೆಲ್ಲ ನಾವು ನೀಟಾಗಿ ತೊಳಿಬೇಕು ವೀಕ್ಷಕರೇ. ಆಮೇಲೆ ಟೊಮೊಟೊ ಇಟ್ಕೊಂಡಿದ್ದೀನಿ, ಕೊಬ್ಬರಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಇದೆಲ್ಲ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಾದ ನಂತರ ನಾನು ಕಾಳನ್ನ ತೊಳೆದು ಕುಕ್ಕರಲ್ಲಿ ಹಾಕ್ಕೊಂಡಿದ್ದೀನಿ. ಒಂದೆರಡು ಕುದಿ ಬರೋ ತನಕ ಕಾಯ್ದು ಸೊಪ್ಪನ್ನ ನೀಟಾಗಿ ನೀರಲ್ಲಿ ತೊಳೆದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ನಾನು ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ, ಸ್ವಲ್ಪ ಪ್ರಮಾಣದಲ್ಲಿ ನಾನು ಕುಕ್ಕರ್ಗೆ ಹಾಕೋತಾ ಹೋಗ್ತೀನಿ. ನೋಡಿ, ಸ್ವಲ್ಪ ಸ್ವಲ್ಪ ನಾನು ಕುಕ್ಕರ್ಗೆ ಹಾಕೋತೀನಿ. ಈಗಾಗಲೇ ಕಾಳು ನೆಂದಿರೋದ್ರಿಂದ ಬೇಗ ಬೆಂದೋಗುತ್ತೆ, ಹಾಗಾಗಿ ಒಂದೇ ವಿಷಲ್ ಸಾಕು ವೀಕ್ಷಕರೇ. ಇದು 2-3 ವಿಷಲ್ ದಯವಿಟ್ಟು ಮಾಡೋದು ಬೇಡ, ಪಚಡಿ ಆಗಿಬಿಟ್ಟು ಫುಲ್ಲು ಮೆತ್ತ ಮೆತ್ತಕ್ಕಾಗ್ಬಿಟ್ರೆ ತಿನ್ನೋಕ್ಕಾಗಲ್ಲ. ಹಾಗಾಗಿ ಒಂದೇ ವಿಷಲ್ ಸಾಕು. ಸೊಪ್ಪು ಬೇರೆ ಬೇಗ ಬೇಯುತ್ತೆ. ನೋಡಿ, ಅದಕ್ಕೆ ತಕ್ಕಂತೆ ನಾನು ಉಪ್ಪು ಎಷ್ಟು ಬೇಕು ಅಷ್ಟು ಹಾಕೋತಾ ಇದ್ದೀನಿ. ಆಮೇಲೆ ಏನಾದರೂ ಸಪ್ಪೆ ಆದರೆ ನಾನು ಮತ್ತೆ ಒಗ್ಗರಣೆಗೆ ಹಾಕೋತೀವಲ್ವ, ಆವಾಗ ಒಂಚೂರು ಉಪ್ಪು ಹಾಕೋತೀನಿ. ಈಗ ನಾನು ಅರಿಶಿಣನೂ ಕೂಡ ಇಲ್ಲಿ ಬೆರೆಸ್ತಾ ಇದ್ದೀನಿ. ನೋಡಿ, ನಾನು ನೀಟಾಗಿ ಮಿಕ್ಸ್ ಆಗಲಿ ಅಂದ್ಬಿಟ್ಟು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ಆಲ್ರೆಡಿ ಬೆಂದಿರೋ ಥರನೇ ಅರ್ಧಂಬರ್ಧ ಬೆಂದ್ಬಿಟ್ಟಿದೆ ವೀಕ್ಷಕರೇ ಗ್ಯಾಸಲ್ಲಿ. ಇವಾಗ ಒಂದು ಸ್ವಲ್ಪ ಹೊತ್ತು ಮುಚ್ಚಿಟ್ರೆ ಪೂರ್ತಿನೇ ಬೆಂದೋಗುತ್ತೆ. ಇದನ್ನು ಕ್ಯಾಪ್ ಹಾಕಿ ಮುಚ್ಚಿಬಿಟ್ಟು ಒಂದು ವಿಷಲ್ ಆಗೋ ತನಕ ನಾವು ಕಾಯೋಣ.
ಅದಾಗೋ ತನಕ ನಾವು ಇಲ್ಲಿ ಚಪಾತಿಗೆ ಹಿಟ್ಟು ರೆಡಿ ಮಾಡ್ಕೊಳ್ಳೋಣ. ಎಷ್ಟೆಷ್ಟು ಬೇಕು ನೀರು ಅಷ್ಟಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ನಾವು ಚಪಾತಿ ಹಿಟ್ಟನ್ನು ಕಲಿಸ್ಕೊಳ್ಳೋಣ. ನೀಟಾಗಿ ಮೆತ್ತಕ್ಕಾಗೋ ತನಕನೂ ಚಪಾತಿ ಹಿಟ್ಟನ್ನು ಕಲಿಸ್ಕೊಳ್ಳೋಣ. ಅದಾದ ನಂತರ ನಾನು ಕುಕ್ಕರಲ್ಲಿ ಕಾಳು ಸೊಪ್ಪು ಬೆಂದಿದೆಯಾ ಅಂತ ನೋಡ್ತೀನಿ. ಒಂದೇ ವಿಷಲ್ ಹೊಡ್ಸಿದ್ದೀನಿ ನಾನು. ನೋಡಿ, ನೀಟಾಗೆ ಬೆಂದಿದೆ. ಫುಲ್ಲು ಮೆತ್ತಕ್ಕೂ ಆಗಿಲ್ಲ, ನೀಟಾಗಿ ಬೆಂದಿದೆ, ಪಚಡಿ ಪಚಡಿ ಥರ ಆಗಿಲ್ಲ. ನೋಡಿ, ಇದು ಎಷ್ಟು ಚೆನ್ನಾಗಿ ಬೆಂದಿದೆ. ನೋಡೋಣ ಒಂದು ಕಾಳು ಬೆಂದಿದೆಯಾ ಅಂತ. ಬೆಂದಿದೆ ವೀಕ್ಷಕರೇ, ಸೊಪ್ಪು ಕೂಡ ಇದರಲ್ಲಿ ಬೆಂದಿದೆ. ನಾವಿವಾಗ ಸ್ಟವ್ ಮೇಲೆ ಬಾಣಲಿನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು 2-3 ನಿಮಿಷ ಕಾಯಕ್ಕೆ ಬಿಟ್ಟು ಅದಕ್ಕೆ ಒಗ್ಗರಣೆಗೆ ಸಾಸಿವೆನ ಹಾಕ್ಕೊಳ್ಳೋಣ. ಸಾಸಿವೆ ಅದಾದ ಹಾಕೊಂಡ್ಮೇಲೆ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳೋಣ. ಅದಾದ ನಂತರ ಒಂದು 4 ಬೆಳ್ಳುಳ್ಳಿ ಕುಟ್ಟಿಟ್ಕೊಂಡಿದ್ದೆ ನಾನು, ಅದನ್ನು ಹಾಕ್ಕೊಂಡೆ. ಹಸಿಮೆಣಸಿನ್ಕಾಯಿ ಹಾಗೆ ಹೆಚ್ಚಿಟ್ಟಿರೋ ಅಂಥ ಈರುಳ್ಳಿ ನೋಡಿ, ಅದನ್ನೆಲ್ಲ ನಾನು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೋತೀನಿ. ಇವಾಗ ಇದು ಕಂದು ಬಣ್ಣಕ್ಕೆ ಬರೋ ತನಕನೂ ಫ್ರೈ ಮಾಡ್ಕೋತಾ ಇರೋಣ. ಮೀಡಿಯಮ್ ಫ್ಲೇಮ್ನಲ್ಲೇ ಬೇಯ್ತಾ ಇರಲಿ. ಈ ಸೊಪ್ಪು ಈ ಕಾಳು ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಅಂತ ಇವಾಗ ಆಲ್ರೆಡಿ ನಿಮ್ಗೆಲ್ರಿಗೂ ಗೊತ್ತೇ ಇರುತ್ತೆ, ನಾನೇನು ಎಕ್ಸ್ಪ್ಲೈನ್ ಮಾಡೋದು ಬೇಡ. ಅಂದ್ರೂ ಒಂದ್ಸತಿ ಹೇಳ್ತೀನಿ ಗೊತ್ತಿಲ್ದಲೇ ಇರೋರಿಗೆ. ಈ ಮಿಕ್ಸು ಸೊಪ್ಪು ತಿನ್ನೋದ್ರಿಂದ ನಮಗೇನಾದರೂ ಸ್ಕಿನ್ನಲ್ಲಿ ಏನಾದರೂ ಅಲರ್ಜಿ ಅದು ಇದು ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ, ಮತ್ತು ಏನಾದರೂ ಬ್ಲ್ಯಾಕ್ಸು ಆಗೋದು ಸ್ಕಿನ್ ಮೇಲೆ, ಅಥವಾ ಬೇಗ ಸುಕ್ಕಾಗೋದು, ನೆರಿಗೆಗಳಾಗೋದು ಕೈ ಹತ್ರ, ಮತ್ತು ಈ ಕಡೆ ಸೊಂಟದ ಹತ್ರ, ಕಣ್ಣ ಹತ್ರ ನೆರಿಗೆಗಳು ಸಾಮಾನ್ಯವಾಗಿ ಕೆಲವ್ರಿಗೆ 25 ವರ್ಷ, 30, 35 ವರ್ಷದೊಳಗಡೆನೇ ಇದಾಗ್ಬಿಡುತ್ತೆ. ಆದರೆ ಈ ಸೊಪ್ಪು ಕಾಳು ನಾವು ಹೇರಳವಾಗಿ ತಿನ್ನೋದ್ರಿಂದ ಅದು ಯಾವ ಸಮಸ್ಯೆನೂ ಬರಲ್ಲ ವೀಕ್ಷಕರೇ. ನೋಡಿ, ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಮೊದಲೇ ಸ್ವಲ್ಪ ಹಾಕ್ಕೊಂಡಿದ್ದೆ, ಸ್ವಲ್ಪ ಸಪ್ಪೆ ಸಪ್ಪೆ ಇರೋದಕ್ಕೆ ನಾನು ಮತ್ತೊಂದು ಸತಿ ಹಾಕೋತಾ ಇದ್ದೀನಿ. ಒಗ್ಗರಣೆ ಆದ ನಂತರ ನಾನು ಕಾಳನ್ನು ಹಾಕ್ಕೊಂಡಿದ್ದೆ, ಉಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ಅರಿಶಿನ ಕೂಡ ಇದಕ್ಕೆ ಹಾಕೋತಾ ಇದ್ದೀನಿ. ಅರಿಶಿನ ಅಂತೂ ಆರೋಗ್ಯಕ್ಕೆ ಮತ್ತು ಏನಾದರೂ ಹೊಟ್ಟೆ ಸಮಸ್ಯೆ ಇದ್ದರೆ ಅದಕ್ಕಂತೂ ತುಂಬಾ ಒಳ್ಳೆ ಕೆಲಸ ಮಾಡುತ್ತೆ. ಹಾಗಾಗಿ ನಾನು ಅರಿಶಿನನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ.
ಸ್ವಲ್ಪ ಟೇಸ್ಟ್ ಇರಲಿ ಅಂದ್ಬಿಟ್ಟು ನಾನು ಇದಕ್ಕೆ ಸಾಂಬಾರು ಪೌಡ್ರನ್ನೂ ಕೂಡ ಹಾಕೋತೀನಿ. ನೋಡಿ, ನೀಟಾಗಿ ಮಿಕ್ಸ್ ಮಾಡೋಣ. ಏನಾದರೂ ಕಾಳು ತುಂಬ ಹಿಟ್ಟಿಟ್ಟಾಗಿ ಪಚಡಿ ಪಚಡಿ ಆಗೋಗಿದ್ದಿದ್ರೆ ಇದನ್ನು ನಾವು ನೀಟಾಗಿ ಮಿಕ್ಸ್ ಮಾಡೋಕ್ಕೂ ಬರಲ್ಲ, ಚೆನ್ನಾಗೂ ಇರಲ್ಲ. ಹಾಗಾಗಿ ನೋಡಿಕೊಂಡು ಒಂದೇ ವಿಷಲ್ ಹೊಡಿಸಿ, ಇಲ್ಲ ವಿಷಲ್ ಬೇಡ ಅಂದರೆ ಹಂಗೆ ಕೂಡ ಬೇಯಿಸ್ಕೋಬೋದು ಪಾತ್ರೆಯಲ್ಲೇ. ನಾನಿವಾಗ ಹೆಚ್ಚಿದ ಕಾಯಿ ತುರಿನ ಸಹ ಇಲ್ಲಿ ಹಾಕೋತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಳಿ ಟೇಸ್ಟಿಗೆ, ಇಲ್ಲಾಂದರೆ ಇದನ್ನು ಸ್ಕಿಪ್ ಮಾಡಿ. ಕಾಯಿ ತುರಿ ಹಾಕೋದ್ರಿಂದ ಆರೋಗ್ಯ ಸಮಸ್ಯೆ ಕೂಡ ಪರಿಹಾರ ಆಗುತ್ತೆ. ನಾನು ಹಾಗಾಗಿ ಸ್ವಲ್ಪ ಸ್ವಲ್ಪ ಕಾಯಿ ತುರಿನ ಹಾಕೋತೀನಿ. ಇದರಿಂದ ಎಣ್ಣೆ ಅಂಶ ಪಲ್ಯಗೆ ಹೋಗೋದ್ರಿಂದ ಹೆಲ್ತಿಗೆ ತುಂಬ ಒಳ್ಳೆಯದು. ಹಸಿ ಕೊಬ್ಬರಿನಲ್ಲೂ ಕೂಡ ಕೊಬ್ಬರಿ ಎಣ್ಣೆಯ ಅಂಶ ಅಂತ ಏನಿರುತ್ತೆ ಅದು ಕೂಡ ನಮ್ಮ ದೇಹಕ್ಕೆ ಹೋಗುತ್ತೆ. ಹಾಗಾಗಿ ಸ್ವಲ್ಪ ಪ್ರಮಾಣದಲ್ಲಿ ನೀವು ಎಲ್ಲ ಅಡುಗೆಗೆ ಹಸಿ ಕೊಬ್ಬರಿನ ಬಳಸ್ಕೊಳ್ಳಿ. ನಮ್ಮ ಕೂದಲಿಗೆ ಎಷ್ಟು ಒಳ್ಳೆಯದೋ ಕೊಬ್ಬರಿ ಎಣ್ಣೆ, ಹಾಗೆ ನಮ್ಮ ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು ವೀಕ್ಷಕರೇ. ಹಿಟ್ಟನ್ನು ನಾನು ಕಲಿಸ್ಕೊಂಡು ಇಟ್ಕೊಂಡಿದ್ದೆ. ಇವಾಗ ನಾವು ಚಪಾತಿ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಹಂಚ್ ಕಾದಾದ್ಮೇಲೆ ಚಪಾತಿನ ಒಂದೊಂದೇ ಒಂದೊಂದೇ ನೀಟಾಗೆ ಮಾಡ್ಕೋತಾ ಇದ್ದೀನಿ. ತುಂಬ ಬಿಸಿ ಇಲ್ಲ, ಹಾಗಾಗಿ ನಾನು ಕೈಯಲ್ಲೇ ಮುಟ್ತಾ ಇದ್ದೀನಿ. ನೀವು ಬೇಕಿದ್ದರೆ ಸೌಟನ್ನ ಯೂಸ್ ಮಾಡ್ಕೊಳ್ಳಿ, ಕೈ ಸುಡೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವು ಸೌಟನ್ನ ಯೂಸ್ ಮಾಡಿ. ನಂದಂದರೆ ಕೈ ಮುಟ್ಟಿ ಮುಟ್ಟಿ ರಫ್ ಆಗೋಗಿದೆ, ನಾನು ಹಾಗೆ ಮಾಡ್ತೀನಿ. ನನಗೇನು ಬಿಸಿ ಅಂತ ಅನ್ಸೋದೇ ಇಲ್ಲ. ಅಡುಗೆ ಮಾಡಿ ಮಾಡಿ ರೂಢಿ ಇರೋರಿಗೆ ಏನೂ ಅನಿಸಲ್ಲ. ಹೊಸದಾಗಿ ಅಡುಗೆ ಮಾಡ್ತಿರೋರಿಗೆ ಸ್ವಲ್ಪ ಮುಟ್ಟಿದ್ರೂ ಬಿಸಿ ಅನಿಸುತ್ತೆ, ಕೈ ಸುಡುತ್ತೆ. ನೋಡಿಕೊಂಡು ಅಡುಗೆ ಮಾಡ್ಕೊಳ್ಳಿ ನೀವು. ಯಾವುದಕ್ಕೂ ಸೇಫರ್ ಸೈಡ್ ಸ್ಪೂನೇ ಬಳಸಿ. ಈ ಸೊಪ್ಪಿನ ಪಲ್ಯ ತಿನ್ನೋದ್ರಿಂದ ಹಾಗೆ ಕಾಳಿನ ಪಲ್ಯ ತಿನ್ನೋದ್ರಿಂದ ನಾವು ಎಷ್ಟೇ ವರ್ಷ ಆದರೂ ಯಂಗಾಗಿರ್ಬೋದು, ಸ್ಕಿನ್ನಲ್ಲಿ ಫೇಸಲ್ಲಿ ಗ್ಲೋ ಇರುತ್ತೆ. ಒಂದು 50 ವರ್ಷ ಆದರೂ ನಾವು ಮೇಂಟೈನ್ ಮಾಡ್ಬೋದು ವೀಕ್ಷಕರೇ. ಸ್ಕಿನ್ನು ಸುಕ್ಕು ಬರಲ್ಲ. ಈ ಮೊಳಕೆ ಕಟ್ಟಿದ ಕಾಳು ಸೊಪ್ಪಿನದು ಪಲ್ಯ ತಿನ್ನೋದ್ರಿಂದ ಯಾವಾಗಲೂ ಹೆಲ್ತಿಯಾಗಿರ್ತೀವಿ. ಹೆಣ್ಮಕ್ಳು ಮುಖದಲ್ಲಿ ಕಣ್ಣತ್ರ ನೆರಿಗೆ ಬರೋದು, ಹಣೆ ಹತ್ರ ನೆರಿಗೆ ಬರೋದು ಇದು ಯಾವುದೂ ಬರಲ್ಲ. 30-35 ಇಯರ್ಸ್ ಆಗ್ತಾ ಇರಂಗೆ ನೆರಿಗೆಗಳು ಕಾಣ್ತಿರುತ್ತೆ. ಆದರೆ ಇದು ತಿನ್ನೋದ್ರಿಂದ ಖಂಡಿತ ನೆರಿಗೆ ಬರಲ್ಲ ಅಂತ ನಾನು ಹೇಳ್ತೀನಿ. ಸ್ಕಿನ್ನು ಅಷ್ಟು ಚೆನ್ನಾಗಿ ಗ್ಲೋ ಆಗಿರುತ್ತೆ. ಬನ್ನಿ, ಇವಾಗ ನಮ್ಮ ಚಪಾತಿ ಪಲ್ಯ ರೆಡಿಯಾಗಿದೆ ನೋಡಿ. ಒಂದು 3 ಚಪಾತಿ ಮಾಡಿಕೊಂಡೆ, ಒಬ್ರಿಗಾಗೋ ಅಷ್ಟು. ಶೇಂಗಾ ಚಟ್ನಿ, ಅದ್ರ ಜೊತೆ ಮೊಸರು. ನೋಡಿ, ಕಾಳು ಎಷ್ಟು ಚೆನ್ನಾಗಿ ಬೆಂದಿದೆ ನೀಟಾಗಿ. ಎಲ್ಲ ತರಹ ಸೊಪ್ಪು ಹಾಕಿದ್ದೀನಿ. ತುಂಬಾ ಅಂದರೆ ತುಂಬಾ ಟೇಸ್ಟ್ ಚೆನ್ನಾಗಿದೆ. ನೀವು ಮಾಡಿ ಟೇಸ್ಟ್ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ.
ನಮ್ಮದು ಹೊಸ ಚಾನಲ್ಲು, ನಿಮ್ಮ ಪ್ರೋತ್ಸಾಹ ನಮಗಿರಬೇಕು. ಆದಷ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ನಿಮ್ಮನ್ನ ಮೀಟ್ ಮಾಡ್ತೀನಿ. ಧನ್ಯವಾದಗಳು.